ಅಲೇ ಬುಡ್ತೇರಿಯೇ.
ಎರುಬಂಟೆ ಬನ್ನಗ ಸರಿಕೂಂಟ ಊರ್ನಗ ಉರ್ಲೊಂದು ಬತ್ತಂಡು ಬಿತ್ತುದ ಕಂಬುಲ.
ನಾವಿವತ್ತು ಕುದುರೆಮುಖ ತಪ್ಪಲಿನ ನೇತ್ರಾವತಿ ನದಿ ಕಿನಾರೆಯಲ್ಲಿರುವಂತಹ ಒಂದು ಸುಂದರವಾದಂತಹ ಒಂದು ಪರಿಸರದ ಜೋಡುಕರೆ ಕಂಬಳದ ಕರೆಯ ಬದಿಯಲ್ಲಿದ್ದೇವೆ. ಇವತ್ತು ನಮ್ಮ ರಂಜನ್ ಜಿ ಗೌಡ ಇವರ ನೇತೃತ್ವದಲ್ಲಿ ನಡೆಯಲಿಕ್ಕಿದೆ. ಈಗಾಗಲೇ ಪೂಜೆ ಕಾರ್ಯಕ್ರಮಗಳು ಆಗಿದೆ. ಕೆಲವೊಂದು ಕೋಣಗಳು ಈಗಾಗಲೇ ಬರಲಿಕ್ಕೆ ಪ್ರಾರಂಭ ಆಗಿದೆ. ಇದು ಹಲವು ವರ್ಷಗಳಿಂದ ಇಲ್ಲಿ ನಡೀತಾ ಉಂಟು. ಆದ್ರೆ ಈ ವರ್ಷ ವಿಶೇಷವಾಗಿ ಇದೆ. ನಮ್ಮ ಈ ಕಂಬಳದ ರೂವಾರಿಯಾಗಿರುವಂತಹ ರಂಜನ್ ಜಿ ಗೌಡರನ್ನ ನಾವು ಮಾತಾಡಿಸೋಣ. ಎಷ್ಟು ವರ್ಷದಿಂದ ಇಲ್ಲಿ ಕಿನಾರೆಯಲ್ಲಿ ನಡೀತಾ ಇದೆ?
ಸೂರ್ಯಚಂದ್ರ ಜೋಡುಕರೆ ಕಂಬಳ ಇದು ಇಪ್ಪತ್ತಾರನೇ ವರ್ಷ ಈ ಸತಿ ಇಲ್ಲಿ ನಡೀತಿರುವಂಥದ್ದು. ಕಳೆದ ವರ್ಷ ಇಪ್ಪತ್ತೈದನೇ ವರ್ಷದ ಕಂಬಳವನ್ನು ನಾವು ಆಚರಿಸಿದ್ದೇವೆ. ಅತ್ಯಂತ ವಿಜೃಂಭಣೆಯಿಂದ ಈ ಕಾರ್ಯ ಕಂಬಳವನ್ನು ಆಚರಿಸಿದ್ದೇವೆ. ಹಾಗೆ ಈ ವರ್ಷ ಇಪ್ಪತ್ತಾರನೇ ವರ್ಷ ಈ ಕಾರ್ಯಕ್ರಮವನ್ನು ನಡೆಸ್ತಿದ್ದೇವೆ. ಇಪ್ಪತ್ತೈದನೇ ವರ್ಷದ ಸಂದರ್ಭದಲ್ಲಿ ಈ ಹಿಂದಿನ ಕರೆ ಮಣ್ಣಿನ ಕರೆ ಇದ್ದದ್ರಿಂದ ಅದನ್ನೆಲ್ಲ ತೆಗೆದು ಹೊಸದಾಗಿ ನಾವು ಮತ್ತು ಸಮಿತಿಯವರೆಲ್ಲ ಸೇರಿಕೊಂಡು ಹೊಸದಾಗಿ ಸುಮಾರು ಹನ್ನೆರಡು ಲಕ್ಷ ವೆಚ್ಚದಿಂದ ಹೊಸ ಕರೆಯನ್ನು ನಿರ್ಮಾಣ ಮಾಡಿದ್ದೇವೆ. ಮತ್ತು ಇದೊಂದು ಪ್ರಕೃತಿಯ ನಡುವಲ್ಲಿ ಇರುವಂಥದ್ರಿಂದ ಇಲ್ಲಿ ಕೊಲ್ಲಿ ದುರ್ಗಾ ಪರಮೇಶ್ವರಿ ತಾಯಿಯ ಆಶೀರ್ವಾದ ಮತ್ತು ಕಾಜೂರು ದರ್ಗಾದ ಒಂದು ಆಶೀರ್ ಆಶೀರ್ವಾದದಲ್ಲಿ ಈ ಕಂಬಳ ನಡೀತಾ ಉಂಟು. ಈ ಕಂಬಳದಲ್ಲಿ ವಿಶೇಷತೆ ಏನು ಅಂತ ಹೇಳಿದ್ರೆ, ಇಲ್ಲಿ ಇರುವಂಥದ್ದು ಹಿಂದೂ ಮತ್ತು ಮುಸಲ್ಮಾನ್ ದೇವಸ್ಥಾನಗಳ ನಡುವಿನಲ್ಲಿ, ದೇವಸ್ಥಾನ ಮತ್ತು ಮಸೀದಿಯ ನಡುವಿನಲ್ಲಿ ಅತ್ಯಂತ ಭಾವೈಕ್ಯತೆಯಿಂದ ಹಿಂದೂ ಮತ್ತು ಮುಸಲ್ಮಾನರು ಒಟ್ಟಿಗೆ ಸೇರಿ ನಡೆಸುವಂತಹ, ಎಲ್ಲ ಜಾತಿ ಹಿಂದೂ ಮುಸಲ್ಮಾನ್ ಕ್ರೈಸ್ತರು ಎಲ್ಲರೂ ಸೇರಿ ಒಟ್ಟಿಗೆ ನಡೆಸುವಂತಹ ಒಂದು ಕಂಬಳವಾಗಿದೆ. ಹಾಗಾಗಿ ಆ ಹಿಂದಿನಿಂದ ನಡು ನಡೆದುಕೊಂಡು ಬಂದಂಥದ್ದು ಒಂದು ಪದ್ಧತಿಯನ್ನು ನಾವು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ತೆಗೆದುಕೊಂಡು ಹೋಗಿ ಕಂಬಳವನ್ನು ದಿನ ದಿನಕ್ಕೆ ಯಶಸ್ವಿ ಮಾಡ್ತಾ ಇದ್ದೇವೆ
ಅಂತ ಹೇಳಿದ್ರೆ ಇಲ್ಲಿ ಸೌಹಾರ್ದತೆಯ ಸಂಕೇತ ಸಹ ಆಗಿ ಈ ಕಂಬಳ ನಡೀತಾ ಇದೆ ಅಂತ ಹೇಳ್ಬಹುದು.
ಹೌದು, ಸೌಹಾರ್ದತೆ ಸಂಕೇತ ಮತ್ತು ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಇಲ್ಲಿ ಕಂಬಳ ನಡೀತಾ ಉಂಟು.
ಈ ಕಂಬಳಕ್ಕೆ ಯಾವ ಹೆಸರನ್ನು ಇಟ್ಟಿದ್ದೀರಿ ನೀವು?
ಈ ಕಂಬಳಕ್ಕೆ ಸೂರ್ಯಚಂದ್ರ ಜೋಡುಕೆರೆ ಕಂಬಳ ಅಂತೇಳಿ ಹಿಂದಿನಿಂದ ಬಂದಂತ ಹೆಸರು, ಅದನ್ನೇ ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ.
ಈಗ ಕಳೆದ ವರ್ಷ ಇಲ್ಲಿ ಈ ಕಂಬಳ ನಡೆದಿದೆ, ನಿಮ್ಮ ನೇತೃತ್ವದಲ್ಲೇ ನಡೆದಿರುವಂತದ್ದು. ಆದರೆ ಎಷ್ಟು ಜೊತೆ ಕೋಣಗಳು ಇಲ್ಲಿ ಬಂದಿದ್ದಾವೆ?
ಕಳೆದ ವರ್ಷ ಸರಿ ಸುಮಾರು ನೂರ ಅರವತ್ತು ನೂರ ಅರವತ್ತು ಜೊತೆ ಕೋಣಗಳು ಇಲ್ಲಿ ಪಾಲ್ಗೊಂಡಿದ್ದಾವೆ. ಮತ್ತು ದಕ್ಷಿಣ ಕನ್ನಡದಲ್ಲಿ ಇರುವಂಥದ್ರಲ್ಲಿ ಒಂದು ಒಳ್ಳೆಯ ಕರೆ ಇದು. ಹಾಗಾಗಿ ಹೆಚ್ಚಿನ ಕೋಣಗಳು ಇವು. ಕಳೆದ ಬಾರಿ ನಮಗೆ ಸ್ವಲ್ಪ ಮಾರ್ಚ್ ಹದಿನೆಂಟಕ್ಕೆ ಇಪ್ಪತ್ತಕ್ಕೆ, ಈ ಸತಿ ನಮಗೆ ಹತ್ತು ದಿನ ಮುಂಚಿತವಾಗಿ ಸಿಕ್ಕಿತ್ತು. ನೀರಿನ ಅಭಾವ ಮತ್ತು ಇದರಿಂದ ನಾವು ಮುಂಚಿತವಾಗಿ ಕೊಡಬೇಕು. ಮತ್ತು ದ ಕೊಲ್ಲಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ವತಿಯಿಂದ ನಾವು ಇದನ್ನು ಬೇಗ ಕೇಳ್ಕೊಂಡಿದ್ದೇವೆ. ಮತ್ತು ಈ ಸತಿ ಸ್ವಲ್ಪ ಬೇಗ ಆಗಿದ್ರಿಂದ ನದಿಯಲ್ಲಿ ಸ್ವಲ್ಪ ನೀರು ಹೆಚ್ಚಿನ ರೀತಿಯಲ್ಲಿ ಉಂಟು. ಬಂದಂಥ ಕೋಣಗಳಿಗೆ ಬೇರೆ ಕಡೆ ನೀವು ಯಾವುದೇ ಕಂಬಳದಲ್ಲಿ ನೋಡಿರ್ಬೋದು, ಟ್ಯಾಂಕಿಯಲ್ಲಿ ನೀರು ಹಾಯಿಸುವಂಥ ವ್ಯವಸ್ಥೆ ಕಟ್ಟಿ ಮಾಡ್ತಾರೆ. ಆದರೆ ಇಲ್ಲಿ ಕೋಣಗಳನ್ನು ಬಿಟ್ಟು ಅದು ಓಡಿಸಿ ಡೈರೆಕ್ಟ್ ಸ್ವಿಮ್ಮಿಂಗ್ ಪೂಲಿಗೆ ಹೋದಾಗೆ ನೇತ್ರಾವತಿ ನದಿಯಲ್ಲಿ ಮುಳುಗಿ ಎದ್ದು ಬರುವಂಥ ಒಂದು ವ್ಯವಸ್ಥೆ ಇಲ್ಲಿ ನಮ್ಮ ಬಂಗಾಡಿ ಕೊಲ್ಲಿ ಕಂಬಳ.
ಈ ಕುದುರೆಮುಖ ತಪ್ಪಲಿನ ನೇತ್ರಾವತಿ ನದಿ ಕಿನಾರೆಯಲ್ಲಿ ನಡೆಯುವಂತಹ ಈ ಕಂಬಳ ಬಹಳ ವಿಜೃಂಭಣೆಯಿಂದ ಬಹಳ ಮತ್ತು ವಿಶೇಷತೆಯಿಂದ ಕೂಡಿದೆ ಅಂತ ಹೇಳ್ತಾ ಇದ್ದೀರಿ.
ಹೌದು, ಯಾಕಂತ ಹೇಳಿದ್ರೆ ಇಲ್ಲಿ ಹಲವಾರು ನಮ್ಮ ಈ ಕೊಲ್ಲಿ ಪರಿಸರದಲ್ಲಿ ಸೇರ್ ಬರುವಂಥ ಎಲ್ಲ ಗ್ರಾಮಗಳಿಂದ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಲ್ಲಿ ನಿಮಗೆ ಉದಾಹರಣೆಗೆ ನೋಡ್ಬೋದು, ಈ ಲಾಯಿಲ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂಥದ್ದು ಇದು ಸುಮಾರು ಲಾಯಿಲದಿಂದ ಶುರುವಾದರೆ ಒಂದು ರೌಂಡಿಗೆ ಕಾಜೂರಿನಲ್ಲಿ ತಿರುಗಿ ಹೋದರೆ ಚಾರ್ಮಾಡಿಯ ತನಕ ಹೋಗ್ತದೆ. ಮತ್ತು ಬೆಳ್ತಂಗಡಿ ತಾಲೂಕಿನಲ್ಲಿ ಒಂದು ನಡೆಯುವಂಥ ಒಂದು ಶ್ರೇಷ್ಠ ದೊಡ್ಡ ಕಂಬಳ ಇದು. ಹಾಗಾಗಿ ಇಲ್ಲಿ ತಾಲೂಕಿನ ಎಲ್ಲ ಜನಗಳು ಮತ್ತು ಜಿಲ್ಲೆಯಾದ್ಯಂತ ಬರುವಂಥ ಜನಗಳು ಇಲ್ಲಿ ಈ ಕಂಬಳದ ಪ್ರಸಿದ್ಧತೆ ಎಲ್ಲಿ ತನಕ ಉಂಟು ಅಂತ ಹೇಳಿದ್ರೆ, ಈ ಕಂಬಳ ನಡೀತದೆ ಅಂತ ಹೇಳಿದ್ರೆ ಕೆಲವರು ದುಬೈ ಮತ್ತು ಸೌದಿಯಿಂದ ಈ ಕಂಬಳಕ್ಕಾಗಿ ಬರುವಂಥವ್ರು ಬರ್ತಾ ಇದ್ದಾರೆ.
ಈಗ ಕಳೆದ ಸಲ ಒಂದು ಎರಡು ನಾಲ್ಕೈದು ತಿಂಗಳ ಮೊದಲು ಬೆಂಗಳೂರಿನಲ್ಲಿ ಅಶೋಕ್ ರೈ ರವರ, ಶಾಸಕರಾದಂತಹ ಅಶೋಕ್ ರೈ ರವರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಕಂಬಳವನ್ನ ಅದು ವಿಶ್ವಮಟ್ಟಕ್ಕೆ ಅದು ಏನು ಈ ದಕ್ಷಿಣ ಕನ್ನಡ ಮತ್ತು ಉಡುಪಿಯ ಸಂಸ್ಕೃತಿಯನ್ನು ತೋರಿಸಬೇಕು ಅಂತ ಹೇಳಿಕೊಂಡು ಅವರು ಬೆಂಗಳೂರಿನಲ್ಲಿ ಇಂದು ಕಂಬಳವನ್ನ ಏರ್ಪಾಡು ಮಾಡಿದ್ರು. ಅದರ ಬಗ್ಗೆ ಏನು ಹೇಳ್ತೀರಿ?
ಅಶೋಕ್ ರೈ ಅವರು ಮಾಡಿದಂಥ ಸಾಧನೆ ಅದು ಬಹಳ ದೊಡ್ಡ ಸಾಧನೆ. ಯಾಕಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಈ ಜಲ್ಲಿಕಟ್ಟು ಅಥವಾ ಜಲ್ಲಿಕಟ್ಟು ಇಲ್ಲದಿದ್ರು ಇನ್ನು ಹೋರಿ ಓಡಿಸುವ, ಬೆದರಿಸುವ, ಓಡಿಸುವಂತ ಕೆಲಸ ಈಗಾಗಲೇ ನೀವು ನೋಡಿರ್ಬೋದು. ಈ ಹೋರಿ ಓಡಿಸುವಂತ ಇದು ಈಗ ವರ್ತೂರ್ ಸಂತೋಷ್ ಅವರಿಂದ ಭಾರಿ ಪ್ರಸಿದ್ಧತೆ ಪಡಿತಾ ಉಂಟು. ಅದೇ ರೀತಿ ಈ ಕಂಬಳ ನಮ್ಮ ದಕ್ಷಿಣ ಕನ್ನಡದಲ್ಲಿ ಮಾತ್ರ ಪ್ರಸಿದ್ಧತೆ ಆಗಿತ್ತು. ಈ ಬೆಂಗಳೂರು ಭಾಗದಲ್ಲಿ ಕಂಬಳ ಏನು ಅಂತ ಜನರಿಗೆ ಕಂಬಳ ಅಂತ ಹೆಸರು ಕೇಳಿದ್ರು ಬಿಟ್ರೆ ಏನು ಅಂತ ಅವರಿಗೆ ಅಷ್ಟು ಗೊತ್ತಿರಲಿಲ್ಲ. ಆದ್ರೆ ಇದನ್ನ ಬೆಂಗಳೂರಿನಲ್ಲಿ ರಾಜ್ಯದ ರಾಜಧಾನಿ ರಾಜ್ಯದ ರಾಜಧಾನಿಯಲ್ಲಿ ಅಲ್ಲಿ ಮಾಡಿದ್ರಿಂದ ಈ ಕಂಬಳ ಏನು ಅಂತ ಹೇಳಿ ಈಗ ಬೆಂಗಳೂರಿನ ದೊಡ್ಡ ದೊಡ್ಡ ಬಿಲ್ಡರ್ಗಳಾಗಿರ್ಬೋದು ಅಥವಾ ಬಿಸ್ನೆಸ್ ಮ್ಯಾನ್ಗಳಾಗಿರ್ಬೋದು ಅಥವಾ ರಾಜಕಾರಣಿಗಳಾಗಿರ್ಬೋದು ಅವರಿಗೆ ಕಂಬಳದ ಏನು ಪ್ರಸಿದ್ಧತೆ ಉಂಟು ಅಂತ ಹೇಳಿ ತಿಳಿಯಿತು. ಮತ್ತು ಇಡೀ ರಾಜ್ಯಾದ್ಯಂತ ಕಂಬಳದ ಹವಾ ಸೃಷ್ಟಿಯಾಯಿತು. ಇಲ್ಲದಿದ್ರೆ ಕೇವಲ ಮುಂಚೆ ಎಲ್ಲರೂ ಕೋರ್ಟಿಗೆ ಹೋಗ್ತಿದ್ರು, ಅಲ್ಲಿ ತೀರ್ಪು ಕೋಣಗಳಿಗೆ ಕಂಬಳ ಮಾಡ್ತಾರೆ, ಕೋಣಗಳಿಗೆ ಹೊಡಿತಾರೆ ಅಂತ ಹೇಳುವಂಥದ್ದು ಗೊತ್ತಾಗಿತ್ತು. ಆದ್ರೆ ಕಂಬಳದ ಕೋಣಗಳು ಯಾವ ರೀತಿ ಸಾಕ್ತಾರೆ, ಯಾವ ರೀತಿ ಅದರ ದೇಹ ಬಾಲ್ಯತೆ ಇರುತ್ತೆ ಅಂತ ಹೇಳುವಂಥದ್ದು ಬೆಂಗಳೂರು ಕಂಬಳ ಆದ ನಂತರ ಇಡೀ ರಾಜ್ಯಕ್ಕೆ ತಿಳಿಯುವಂಥ ಪ್ರಸಂಗ ಆಗಿದೆ.
ಇದು ನೀವು ಈ ಕಂಬಳವನ್ನು ಜೂಜು ಅಂತ ಹೇಳ್ತೀರಾ ಅಲ್ಲ ಒಂದು ಸಂತೋಷಕ್ಕೋಸ್ಕರ ಮೊದಲಿನ ಕಾಲದಿಂದ ರೈತರೆಲ್ಲ ಸೇರಿಕೊಂಡು ಮಾಡುವಂತ ಮಾಡುವಂತ ಒಂದು ಸಂಸ್ಕೃತಿಯ ಸಂಕೇತ ಅಂತ ಹೇಳ್ತೀರಾ?
ಈ ಕಂಬಳವನ್ನ ಜೂಜು ಅಂತ ಹೇಳುವಂಥವ್ರು ಮೂರ್ಖರು. ಯಾಕಂತ ಹೇಳಿದ್ರೆ ಹಿಂದಿಂದ ಈ ಕರ್ನಾಟಕ ರಾಜ್ಯದಲ್ಲಿ ರೈತರು ರೈತರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ತಾವು ಸಾಕಿದಂತ ಕೋಣವನ್ನ ವರ್ಷ ಇಡೀ ದುಡಿದು ಅವರ ಈ ಕೃಷಿ ಇದು ಮುಗ್ದಾಗ ಆ ಕೋಣವನ್ನ ಮನೋರಂಜನೆಗೋಸ್ಕರ ಆ ಕೋಣವನ್ನ ಸಾಕಿ ಒಂದು ಓಟದ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡು ಬಂದಿದ್ದಾರೆ. ಅದೇ ರೀತಿ ಇಲ್ಲಿ ಪಾಲ್ಗೊಳ್ಳುವಂಥದ್ದು ಪ್ರತಿ ಎಲ್ಲಾ ರೀತಿಯ ಜನಗಳು ಈ ಕಂಬಳದಲ್ಲಿ ಪಾಲ್ಗೊಳ್ತಾರೆ. ಇದನ್ನ ಜೂಜು ಅಂತ ಹೇಳುವಂಥದ್ದು ಯಾವ ರೀತಿಯಲ್ಲೂ ಸರಿಯಲ್ಲ.
ಸರಿಯಲ್ಲ.
ಅದು ಇದರಲ್ಲಿ ಜೂಜಾಗ್ಲಿಕ್ಕೆ ಆ ಕೋಣವನ್ನು ಒಬ್ಬ ಸಾಕ್ಲಿಕ್ಕೆ ಎಷ್ಟು ಲಕ್ಷ ಖರ್ಚು ಮಾಡ್ತಾರೆ, ಒಂದು ವರ್ಷದಲ್ಲಿ ಎಷ್ಟು ತಿನ್ನಿಸ್ತಾನೆ, ಅದರ ಓನರಿಗೆ ಮಾತ್ರ, ಕಂಬಳ ಸಾಕಿದವನಿಗೆ ಮಾತ್ರ ಅದರ ಇದು ಗೊತ್ತು.
ಈಗ
ಆದ್ರೆ ಬೇರೆಯವರಿಗೆ ನೋಡುವವರಿಗೆ ಅದು ಸರಿ ಕಾಣು. ಅದರ ಒಂದೊಂದು ಕೋಣಗಳು ಇಳಿಬೇಕು ಅಂತ ಹೇಳಿದ್ರೆ ಆ ಕೋಣದ ಹಿಂದೆ ಅಷ್ಟೊಂದು ಫ್ಯಾನ್ ಫಾಲೋವರ್ಸ್ಗಳು ಇರ್ತಾರೆ. ಅದು ನಿಮ್ಗೆ ಸುಮಾರು ರಾತ್ರಿ ಒಂಬತ್ತು ಹತ್ತು ಗಂಟೆಯ ನಂತರ ನಿಮಗೆ ಅದರ ಕತೆ ತಿಳಿಯುತ್ತೆ ನೋಡಿದ್ರೆ.
ಈಗ ನೀವು ಇದರ ಉಸ್ತುವಾರಿ ಅಥವಾ ಇದರ ರೂವಾರಿಯಾಗಿದ್ದೀರಿ ಕಂಬಳದ. ಯಾಕೆ ನಿಮಗೆ ಒಂದು ಒಂದು ಖುಷಿ ಇದೆ ಈ ಕಂಬಳದ ಬಗ್ಗೆ?
ಈ ಕಂಬಳ ಇದು ನಮ್ಮ ಊರಿನ ಕಂಬಳ. ಹಾಗಾಗಿ ಹಿಂದೆ ಈ ಕ ಈ ಕಂಬಳವನ್ನ ನಮ್ಮ ತಂದೆಯವರಾಗಿರ್ಬೋದು, ಇದರಿಂದ ಸುಮಾರು ಹಲವಾರು ಈ ಪ್ರಸಂಗದವರು ಎಲ್ಲ ಸೇರ್ಕೊಂಡು ನಮ್ಮೊಂದಿಗೆ ಡಾಕ್ಟರ್ ದಯಾಕರ್ರು ಇದ್ರು ಆ ಸಂದರ್ಭದಲ್ಲಿ, ಮತ್ತು ಈ ಸಮಿತಿಯವರು ಸೀತಾರಾಮ ಆರ್ತಾಜೆ ಇರ್ಬೋದು, ನಾರಾಯಣಗೌಡರು ಬೋಳಂಬರ ಸು ಕಿಶೋರ್ ಅವರ ತಂದೆ ಆಗಿರ್ಬೋದು, ಇಲ್ಲಿರುವಂತ ಎಲ್ಲರೂ ಮುಂಚೆಯಿಂದ ಈ ಊರಿನಲ್ಲಿ ಕಂಬಳ ನಡೆಸ್ಕೊಂಡು ಬಂದಿದ್ರು. ಇದು ನಮ್ಮ ಊರಿನ ಕಂಬಳ. ಹಾಗಾಗಿ ನಾವೆಲ್ಲರೂ ನಮ್ಮ ಊರಿನವರು ಒಟ್ಟಿಗೆ ಸೇರಿ ನಡೆಸಬೇಕು ಅಂತ ಒಂದು ದೃಷ್ಟಿಯಿಂದ ನಾನು ಈ ಊರಿಗೆ ಸೇರಿದವನಾಗಿದ್ದರಿಂದ ಈ ಕಂಬಳವನ್ನ ಮಾಡೋದ್ರಲ್ಲಿ ನಾವು ತೊಡಗಿಕೊಂಡಿದ್ದೇವೆ.
ಈಗ ಈ ವರ್ಷ ಎಷ್ಟು ಜೊತೆ ಕೋಣಗಳು ಬರಬಹುದು ನಿಮ್ಮ ಒಂದು ಅಂದಾಜಿನ ಪ್ರಕಾರ?
ಸುಮಾರು ನೂರೈವತ್ತಕ್ಕಿಂತ ಮಿಗಿಲು ಹೆಚ್ಚಿನ ಕೋಣಗಳು ಬರ್ಬೋದು ಅಂತ ಉಂಟು. ಆದ್ರೆ ಇಲ್ಲಿ ಜಿಲ್ಲಾ ಕಂಬಳ ಸಮಿತಿಯ ವತಿಯಿಂದ ಜೂನಿಯರ್ ಕಂಬಳಗಳನ್ನ ಕೋಣಗಳನ್ನ ಓಡಿಸಬಾರ್ದು ಅಂತ ಒಂದು ಕಾನೂನು ಇರೋದ್ರಿಂದ ನೂರೈವತ್ತು ಬರ್ಬೋದು. ಎಲ್ಲಿಯಾದ್ರೂ ಜೂನಿಯರ್ ಸಬ್ ಜೂನಿಯರ್ ಓಡಿಸುವಂತ ಇದಿದ್ರೆ ಇನ್ನೂರು ದಾಟುವಂತ ಪ್ರಸಂಗ ಇಲ್ಲಿತ್ತು.
ಈಗ ಎಷ್ಟು ದಿನಗಳವರೆಗೆ ಈ ಕಂಬಳ ನಡೀತದೆ
ಇದು ಇವತ್ತು ಸುಮಾರು ಜಿಲ್ಲಾ ಸಮಿತಿಯ ಪ್ರಕಾರ ಇದು ಈ ಕಂಬಳ ಬೆಳಿಗ್ಗೆ ಸ್ಟಾರ್ಟ್ ಆದ್ರೆ ಸಂಜೆವರೆಗೆ ಮುಗಿಬೇಕಂತ ಉಂಟು. ಆದ್ರೆ ಕೋಣಗಳ ಅಲ್ಲಿ ಬಿಡುವಂತ ಸಂದರ್ಭಗಳಲ್ಲಿ ಕೋಣಗಳನ್ನ ಒಂದು ರೀತಿಯಲ್ಲಿ ಹೇಳಿದ ಸಮಯಕ್ಕೆ ಬಿಡಲಾಗದ್ರಿಂದ ಇದು ಸರಿ ಸುಮಾರು ನಾಳೆ ಮಧ್ಯಾಹ್ನದವರೆಗೆ ನಡಿಬಹುದು ಅಂತ ಒಂದು ಅಂದಾಜು ಉಂಟು.
ಅಂತ ಹೇಳಿದ್ರೆ ಇವತ್ತು ಬೆಳಿಗ್ಗೆಯಿಂದ ಸ್ಟಾರ್ಟ್ ಆಗಿ ನಾಳೆ ಸಂಜೆವರೆಗೆ ನಡೀಬಹುದು.
ಬೆಳಿಗ್ಗೆಯಿಂದ ಸರ್ ನಾಳೆ ಕಳೆದ ಬಾರಿ ಬೆಳಿಗ್ಗೆ ಸ್ಟಾರ್ಟ್ ಆದದ್ದು ಮಾರನೇ ದಿನ ಸಂಜೆಗೆ ಮುಗ್ದಿದೆ. ಏಳು ಗಂಟೆಗೆ ರಾತ್ರಿ ಇನ್ನೇನು ಸ್ವಲ್ಪ ಹೊತ್ತಾಗುವಾಗ ಲೈಟ್ ಆನ್ ಬೇಕಾಗ್ಬೇಕಂತ ಆನ್ ಮಾಡಿದೆ, ಆ ಸಂದರ್ಭದಲ್ಲಿ ನಡೆದಿದೆ.
ಹೌದು, ಇದು ಬಹಳಷ್ಟು ವರ್ಷಗಳಿಂದ ನಡೀತಾ ಬರುವಂತ ಕಂಬಳ. ಇದರಲ್ಲಿ ಈಗ ರಂಜನ್ ಗೌಡ್ರು ಹೇಳಿದಾಗೆ ಮಾನ್ಯ ಶ್ರೀ ಗಂಗಾಧರ ಗೌಡ್ರು ಮತ್ತೆ ಒಳಂಬರದವರು ಮತ್ತೆ ಹೀಗೆ ಊರಿನವರು ಅನೇಕರು ಬಹಳಷ್ಟು ಶ್ರಮಪಟ್ಟು ಈ ಕಂಬಳವನ್ನು ಉಳಿಸಿ ಬೆಳೆಸಿದ್ದಾರೆ. ಮತ್ತೆ ಇಲ್ಲಿ ಈ ಕಂಬಳದಲ್ಲಿ ಬಹಳಷ್ಟು ಜನಗಳು ಇಲ್ಲಿ ಅವ್ರು ಬರ್ಬೇಕು ಅಂತ ಆಲೋಚನೆ ಮಾಡಿಕೊಂಡು ಬರುವವರಿದ್ದಾರೆ. ಯಾಕಂದ್ರೆ ಇಲ್ಲಿಯ ಪ್ರಕೃತಿ ಸೌಂದರ್ಯ ಮತ್ತೆ ಇಲ್ಲಿಯ ವ್ಯವಸ್ಥೆಗಳು ಬಹಳಷ್ಟು ಚೆನ್ನಾಗಿದೆ ಅಂತ ಎಲ್ಲರಿಗೂ ಒಂದು ಅನುಭವಕ್ಕೆ ಬಂದಿದೆ.
ಏನು ಏನೆಲ್ಲ ಇಲ್ಲಿ ಬರ್ತದೆ ಅಂತ ಹೇಳಿದ್ರೆ, ನೀರಿನ ವ್ಯವಸ್ಥೆ ಇರ್ಬೋದು, ಇಲ್ಲಿನ ಶಿಸ್ತು ಇರ್ಬೋದು, ಎಲ್ಲವೂ ಬಹಳಷ್ಟು ಖುಷಿಯಾಗಿದೆ. ಹಾಗಾಗಿ ಈ ಕಂಬಳ ಜನಮನ್ನಣೆಯನ್ನು ಗಳಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಅತ್ಯುತ್ತಮ ಕಂಬಳ ಅಂತ ಹೇಳಿ ಹೆಸರುವಾಸಿಯಾಗಿದೆ.
ಈಗ ಬೇರೆ ಕಡೆ ಸೇರುವುದಕ್ಕಿಂತ ಜಾಸ್ತಿ ಜನರು ಸೇರ್ತಾರೆ, ಜಾಸ್ತಿ ಕೋಣಗಳು ಬರ್ತವೆ ಅಂತ ಹೇಳ್ತಾ ಇದ್ದೀರಿ.
ಹೌದೌದು, ಬೇರೆ ಕಡೆ ಮುಂಚೆ ಇದು ಹಲವಾರು ವರ್ಷಗಳಿಂದಲೇ ಹಾಗೆ ಆಗ್ತಿತ್ತು. ಮುಂಚೆ ಮಹಿಳೆಯರು ಕಂಬಳಕ್ಕೆ ಹೋಗದಂತ ಸಂದರ್ಭದಲ್ಲಿ ಈ ಊರಿನಲ್ಲಿ ಮಹಿಳೆಯರು, ಮಕ್ಕಳು ಎಲ್ಲ ಸೇರಿ ಈ ಕಂಬಳವನ್ನು ಒಂದು ಬಹಳಷ್ಟು ಸಂತೋಷದಿಂದ ಒಂದು ಅನುಭವಿಸುವಂತ ಒಂದು ಸಂದರ್ಭ ಇದೆ. ಬೇರೆ ಬೇರೆ ಕಡೆಗಿಂತ ಜಾಸ್ತಿ ಜನ ಇಲ್ಲಿಗೆ ಬರ್ತಾರೆ ಅಂತ ಹೇಳುವಂಥದ್ದು ನಮಗೆಲ್ಲರಿಗೂ ನಿಮಗೆಲ್ಲರಿಗೂ ಗೊತ್ತಾಗೆ ಅನ್ನಿಸ್ಬೋದು.
ನಮ್ಮ ಬಂಗಾಡಿ ಅರಮನೆಯ ಯಶೋಧರ್ ಬಲಾಲ್ ಸಹ ನಮ್ಮ ಜೊತೆ ಇದ್ದಾರೆ. Tulunadu special ಚಾನೆಲ್ಗೆ ಸ್ವಾಗತ. ಈ ಕಂಬಳಕ್ಕೆ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಸರ್?
ನಾನು ಶುರುವಾಗಿನಿಂದ ಬರ್ತಾ ಇದ್ದೇನೆ.
ನೀವು ನಿಮ್ಮ ಸಹಕಾರ ಸಹ ಈ ಕಂಬಳಕ್ಕೆ ಉಂಟು ಈಗ ನಮ್ಮ ಇದರ ಸಮಿತಿಯ ಸದಸ್ಯರ ಅಂತ ಭರತ್ ಕುಮಾರ್ ಇದ್ದಾರೆ.
ಉಂಟು.
ಏನ್ ಹೇಳ್ತೀರಿ ಈ ಕಂಬಳದ ಬಗ್ಗೆ?
ಈ ಕಂಬಳ ನಮಗೆ ಒಂದು ಹಬ್ಬ. ಬಂಗಾಡಿ ಕಂಬಳ ಅಂತ ಹೇಳಿದ್ರೆ ಬಂಗಾಡಿಯ ಪರಿಸರ ಅಲ್ಲ, ಬೆಳ್ತಂಗಡಿ ತಾಲೂಕಿನಲ್ಲಿ ಹಬ್ಬ ನಮ್ಗೆ ಅಂತ ಹೇಳಿದ್ರೆ ಇಲ್ಲಿ ಕೊಲ್ಲಿಯಲ್ಲಿ ಒಂದು ಆ ಬ್ರಹ್ಮಕಲಶೋತ್ಸವ, ಈ ಕಡೆಯಿಂದ ದರ್ಗಾದ ಒಂದು ಉರುಸು, ಹಾಗೆ ಈ ಕಂಬಳ ನಡೆಯುವುದು ಅಂತೇಳಿ ಭಾರಿ ವಿಜೃಂಭಣೆಯಿಂದ ನಡೆಯುತ್ತದೆ. ನಮ್ಮ ಎಲ್ಲ ಒಂದು ಸಮಿತಿಯ ಸದಸ್ಯರು ತುಂಬಾ ಶ್ರಮಪಟ್ಟು ಮಾಡಿದ್ದಾರೆ. ವಿಶೇಷವಾಗಿ ರಂಜನ್ ಗೌಡರ ಒಂದು ಸಾರಥ್ಯದಲ್ಲಿ ಆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಉತ್ತಮ ಕಂಬಳ ಅಂತ ಹೇಳಿ ಒಂದು ಹೆಸರು ಗಳಿಸಿದೆ ಈ ಕಂಬಳ.
ಹಾಗೆ ಹೇಳ್ತಾ ಇದ್ದೀರಿ.
ರಂಜನ್ ಜಿ ಗೌಡ ಅವರ ನೇತೃತ್ವದಲ್ಲಿ ಈ ಕಂಬಳ ಯಶಸ್ವಿಯಾಗಿ ನಡೀತಾ ಉಂಟು. ಇನ್ನು ಕೂಡ ಅದನ್ನು ನಾವು ಅವರ ನೇತೃತ್ವ ನಡೆಸ್ತೇವೆ.
ನಾವು ಸಹಕಾರ ನೀಡೋಕ್ಕಿಂತಲೂ ಪ್ರಪ್ರಥಮವಾಗಿ ನಾವು ಕಾರ್ಯ ಈ ಸದಸ್ಯರು ಮತ್ತು ಕಾರ್ಯಕರ್ತರು, ಈ ಸೀತಣ್ಣನಂತವರು, ಅವರನ್ನು ಮ ಪ್ರಥಮವಾಗಿ ನಾನು ಅಭಿನಂದಿಸಲಿಕ್ಕೆ ಇಷ್ಟ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ಎಲ್ಲ ಕಾರ್ಯಕ್ರಮವನ್ನು ಎಲ್ಲ ಇದನ್ನು ಮುತುವರ್ಜಿ ವಹಿಸಿ ಮಾಡಿಕೊಂಡು ಬರುವಂಥವರು ಅವರು. ನಾವು ನಾಮಕಸ್ಥದಲ್ಲಿ ಇದ್ದೇವೆ, ಆದರೆ ರಂಜನ್ ಗೌಡರ ನೇತೃತ್ವದಲ್ಲಿ ನಡೆಯುವಂಥ ಈ ಕಂಬಳಕ್ಕೆ ಅವರೆಲ್ಲರ ಸಹಕಾರದಿಂದ ಈ ಕಂಬಳ ಅತ್ಯಂತ ಯಶಸ್ವಿಯಾಗಿ ನಡೀಲಿಕ್ಕೆ ನಡೀತಿದೆ ಅಂತ ಹೇಳಲಿಕ್ಕೆ ಈ ಸಂದರ್ಭ ನಮಗೆ ಸಂತೋಷ ಆಗ್ತದೆ.
ಈ ಕಂಬಳಕ್ಕೆ ಊರಿನವರ ಸಹಕಾರ ಇದೆಯಾ?
ಹೂ ಬೇಕಾದಷ್ಟಿದೆ. ರಂಜನಗೌಡರೊಟ್ಟಿಗೆ ನಾವು ಎಷ್ಟು ದುಡಿತೇವೆ ಅಂತ ನಮಗೆ ಗೊತ್ತು. ಹಗಲು ರಾತ್ರಿ ಎಲ್ಲ ದುಡಿದು ಮಾಡ್ತೇವೆ. ಯಾವುದೇ ಒಂದು ಇದು ಕೊರತೆ ಇಲ್ಲದೆ ನಾವು ಅವರ ನೇತೃತ್ವದಲ್ಲಿ ನಾವು ಕಂಬಳ ಮಾಡ್ತಾ ಇದ್ದೇವೆ. ಇಲ್ಲಿ ಒಳ್ಳೆ ಇದು ಉಂಟು. ಅದು ನಮ್ಮದು ಒಂದು ಭಾಗ್ಯ, ನಮ್ಮ ಕೈಯಲ್ಲಿ ಒಂದು ಮಾಡಿಸುವುದು ಅಷ್ಟೇ.
ರಂಜನ್ ರವರೇ, ನಮ್ಮ ಈ Tulunada special ಚಾನೆಲ್ಗೆ ಕೊಟ್ಟಂತ ಸಹಕಾರಕ್ಕೆ ತುಂಬಾ ಧನ್ಯವಾದಗಳು. ನಮ್ಮ ಕಂಬಳ ಸಮಿತಿಯ ಸದಸ್ಯರಾದಂತಹ ನೇಮಿರಾಜ್ ಕಿಲ್ಲೂರು ಇವರಿದ್ದಾರೆ. ಅವರು ಸಹ ಈ ಕಂಬಳದ ನಮ್ಮ ಸೂರ್ಯಚಂದ್ರ ಜೋಡುಕರ ಕಂಬಳದ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾರೆ. ಏನ್ ಹೇಳ್ತೀರಿ ಸರ್ ಈ ಸೂರ್ಯಚಂದ್ರ ಜೋಡುಕರ ಕಂಬಳದ ಬಗ್ಗೆ?
ಈ ಕಂಬಳ ಒಂದು ಇತಿಹಾಸ ಪ್ರಸಿದ್ಧ ಕಂಬಳ. ಇದಕ್ಕೆ ಸುಮಾರು ಇಪ್ಪತ್ತು ವರ್ಷದ ಇತಿಹಾಸ ಇದೆ ಈ ಕಂಬಳಕ್ಕೆ. ಒಂದು ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ನಡೆಯತಕ್ಕಂಥ, ಅದು ಕೂಡ ನೇತ್ರಾವತಿ ನದಿಯ ಕಿನಾರೆಯಲ್ಲಿ ನಡೀತಕ್ಕಂಥ ಈ ಸೂರ್ಯಚಂದ್ರ ಜೋಡುಕರ ಕಂಬಳ ಇದೊಂದು ಇತಿಹಾಸ ಪ್ರಸಿದ್ಧ ಕಂಬಳ. ಮತ್ತು ಇದನ್ನು ನಾಡಿನ ನಾಡಿನೆಲ್ಲ ಸಮುದಾಯದ ಬಂಧುಗಳಿಗೆ ಮತ್ತು ಕಂಬಳ ಅಭಿಮಾನಿಗಳಿಗೆ ಒಂದು ಹಬ್ಬದ ವಾತಾವರಣವನ್ನು ಸೃಷ್ಟಿ ಮಾಡುವಂಥ ಒಂದು ಕಂಬಳ. ಹಾಗಾಗಿ ಇಲ್ಲಿ ಎಲ್ಲ ಕಂಬಳ ಸಮಿತಿಯವರು ಇರ್ಬೋದು ಅಥವಾ ಊರಿನ ಎಲ್ಲ ಸಮುದಾಯದ ಎಲ್ಲ ವರ್ಗದ ಬಂಧುಗಳು ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರು ಕೂಡ ಇದಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸುತ್ತಾ ಈ ಒಂದು ಕಂಬಳವನ್ನು ವಿಜೃಂಭಣೆಯಿಂದ ಆಚರಿಸುವಂಥದ್ದನ್ನು ಮಾಡ್ತಾ ಇದ್ದಾರೆ. ಮತ್ತು ಈ ಕಂಬಳ ಸಮಿತಿಯ ಸದಸ್ಯರು ಬಹಳ ಒಂದು ಆಸಕ್ತಿಯಿಂದ ದುಡಿಯುವಂಥದ್ದನ್ನು ನಾವು ಕಾಣಿದ್ದೇವೆ. ಈಗ ನಿನ್ನೆಯಿಂದ ಇವತ್ತಿನವರೆಗೆ ಕೇವಲ ಬೆಳಗಿನ ಸಂಜೆವರೆಗೆ ಎಲ್ಲ ಕೆಲಸ ಕಾರ್ಯಗಳು ಮುಗಿದಿದೆ.
ಈಗ ಇಲ್ಲಿನ ಈ ಊರಿನ ಜನರು ಈ ಕಂಬಳಕ್ಕೆ ಬಹಳ ಸಹಕಾರ ಕೊಡ್ತಾ ಇದ್ದಾರೆ ಅಂತ ನಾನು ಈಗ ಕೆಲವೊಂದು ದಿವಸಗಳಿಂದ ಇಲ್ಲಿ ನೋಡ್ತಾ ಇದ್ದೇನೆ. ಎಲ್ಲ ಊರಿನವರು ಯಾವುದೇ ಒಂದು ಅದರ ಅಪೇಕ್ಷೆ ಇಲ್ಲದೆ ಅವರು ಬಂದು ಇಲ್ಲಿ ದುಡಿತಿರುವುದನ್ನು ನಾನು ನೋಡಿದ್ದೇನೆ. ಏನ್ ಹೇಳ್ತೀರಿ?
ಅದೇ ಹೇಳಿ, ಇದೊಂದು ಸೌಹಾರ್ದತೆ ಕೇಂದ್ರ, ಬಂಗಾಡಿ ಕೊಲ್ಲಿ ಅನ್ನುವಂಥದ್ದು ಒಂದು ಸೌಹಾರ್ದತೆ ಕೇಂದ್ರ. ಮಾನ್ಯ ಅಧ್ಯಕ್ಷರು ಹೇಳಿದ ಹಾಗೆ ಒಂದು ಕಡೆಯಿಂದ ಹಿಂದೂಗಳ ದೇವಸ್ಥಾನ, ಇನ್ನೊಂದು ಕಡೆಯಿಂದ ಮುಸ್ಲಿಮರ ದೇವಸ್ಥಾನ. ಇಲ್ಲಿ ಹಿಂದೂ ಮುಸ್ಲಿಂ ಅದನ್ನು ಮೀರಿ ಸೌಹಾರ್ದತೆ ಕೇಂದ್ರವನ್ನಾಗಿ ಆ ಸೌಹಾರ್ದತೆ ಮನಸ್ಸಿನಿಂದ ಒಂದು ಒಳ್ಳೆಯ ಹೃದಯವಂತಿಕೆಯಿಂದ ಈ ಊರಿನ ಜನ ಕೆಲಸ ಮಾಡ್ತಾರೆ. ಕಂಬಳಕ್ಕೆ ಸಹಕಾರವನ್ನ ಸಂ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
Okay, thank you. ಈಗ ನಮ್ಮ ಜೊತೆ ಕಂಬಳ ಸಮಿತಿಯ ಸದಸ್ಯರು ಮತ್ತೆ ಈ ಕಂಬಳದಲ್ಲಿ ಇಡೀ ದಿನ ಒಂದು ಎರಡು ದಿನದಲ್ಲಿ ಎಂ ಸಿ ಅನ್ನು ಮಾಡ್ತಿರುವಂತಹ ಒಬ್ರು ನಮ್ಮ ಜೊತೆ ಇದ್ದಾರೆ. ಸರ್, ನಿಮ್ಮ ಹೆಸರೇನು?
ಸತೀಶ್ ಮನ್ನಡ್ಕ ಅಂತ ನನ್ನ ಹೆಸರು.
ಸತೀಶ್ ಮನ್ನಡ್ಕ, ಬಂಗಾಡಿ.
ಸತೀಶ್ ಮನ್ನಡ್ಕ ಬಂಗಾಡಿ.
ಹಾ, ಈ ಈಗ ನೀವು ಹಲವು ವರ್ಷದಿಂದ ಇಲ್ಲಿ ಎಂ ಸಿ ಅನ್ನು ಮಾಡ್ತಿರುವುದು ನಾನು ನೋಡಿದ್ದೇನೆ.
ಮತ್ತೆ
ಈ ಕಂಬಳದ ಬಗ್ಗೆ ಏನು ಏನ್ ಹೇಳ್ತೀರಿ ನೀವು?
ಎಂ ಸಿಯನ್ನು ಮಾಡುದು ಅಂದರೆ ನಮ್ಮ ಮನೆಯಲ್ಲಿ ಸಹ ಕೋಣ ಇದೆ. ಆ ಕೋಣಗಳ ಜೊತೆಯಲ್ಲಿ ಬಂದಾಗ ನಮಗೊಂದು ಮಾತಾಡಬೇಕು ಅಂತ ಒಂದು ಇಂಟ್ರೆಸ್ಟ್ ಬಂತು. ನಂತರ ದಿನಗಳಲ್ಲಿ ಸ್ಟೇಜಿಗೆ ಕರೆದ್ರು. ಅವಾಗ ಸ್ಟೇಜ್ ಫಂಕ್ಷನನ್ನು ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೆ. ಸುಮಾರು ಇಲ್ಲಿ ಒಂದು ಹದಿನಾರು ವರ್ಷದಿಂದ ನಿರಂತರ ಕಾರ್ಯಕ್ರಮದ ನಿರ್ವಹಣೆಯನ್ನು ಸ್ಟೇಜ್ ಫಂಕ್ಷನ್ ಮಾಡ್ತಾ ಇದ್ದೇನೆ. ಮತ್ತು ಕಂಬಳ ಒಂದಷ್ಟು ಇಂಟ್ ಖುಷಿ ಕೊಡ್ತದೆ. ಮತ್ತು ಎರಡು ದಿನ ಪೂರ್ತಿ ಇಲ್ಲೇ, ಇನ್ನು ಏನಿದ್ರು ನಾಳೆ ನಮ್ಮದು ಕೋಣ ಇದೆ, ಅದರ ಜೊತೆಯಲ್ಲೂ ಮತ್ತು ಇದು ಎರಡನ್ನು ಸಹ ಒಟ್ಟು ನಿರ್ವಹಣೆ ಮಾಡ್ತಾ ಇದ್ದೇನೆ.
ಈಗ ಎಷ್ಟು ವರ್ಷದಿಂದ ಇಲ್ಲಿ ನೀವು ಎಂ ಸಿ?
ಹದಿನಾರು ವರ್ಷದ ನಂತರ ನಿರಂತರ ಸ್ಟೇಜ್ ಫಂಕ್ಷನಲ್ಲಿ ನಾನೇ ಕಂಟಿನ್ಯೂಸ್ ಮಾಡ್ತಾ ಇದ್ದೇನೆ. ಹಾಗಾಗಿ ನಾನು ಬರ ಬರಬೇಕೆ ಅಂತಲೇ ಒತ್ತಾಯ ಇರ್ತದೆ, ಅದನ್ನು ನಾನೇ ಮಾಡ್ತಾ ಇರೋದು.
ಹದಿನಾರು ವರ್ಷದಿಂದ ಇಲ್ಲಿ ನೀವು ಸ್ಟೇಜಿನ ಇದು ಸ್ಟೇಜ್ ಅಲ್ಲಿ ಎಂ ಸಿ ಅನ್ನು ಮಾಡ್ತಾ ಇದ್ದೀರಿ ಮತ್ತು ಈ ಕಂಬಳಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದೀರಿ.
ಹ್ಞೂ ಹ್ಞೂ ಮಾಡ್ತಾ ಇದ್ದೇನೆ, ಹಾಂ ಮಾಡ್ತಾ ಇದ್ದೇನೆ. ಹಾಂ ಸಾಕು, ಹೌದು.
ಗೋಪಾಲ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಈಗ ನಮ್ಮ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಒಟ್ಟಿಗೆ ಎಷ್ಟು ಕೋಣ ಅಲ್ಲ ಎಷ್ಟು ಕಂಬಳಗಳು ನಡೀತವೆ?
ಬಂದು ಇಪ್ಪತ್ನಾಲ್ಕು.
ಒಟ್ಟಿಗೆ ಒಂದು ವರ್ಷದಲ್ಲಿ ಇಪ್ಪತ್ನಾಲ್ಕು ಕಂಬಳ ನಡೀತದೆ. ಈಗ ಟೋಟಲಿ ನಿಮ್ಮ ಅಂದಾಜಿನ ಪ್ರಕಾರ ಈ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಎಷ್ಟು ಜೊತೆ ಕೋಣಗಳು ಇರಬಹುದು?
ಹ್ಞೂ
ಈಗ ಕಂಬಳಕ್ಕೆ ಬರುವಂತದಲ್ಲ, ಕೆಲವೊಂದು ಬರುವುದಿಲ್ಲ, ಕೆಲವೊಂದು ಬರುವುದಿಲ್ಲ, ಬರ್ತದೆ.
ಅದು ದೊಡ್ಡ
ಟೋಟಲಿ ಆಗಿ ಒಂದು ಎಷ್ಟು ಜೊತೆ ಕಂಬಳ ಕಂಬಳಕ್ಕೆ ಬೇಕಾಗಿ ಸಾಕುವಂತ ಕೋಣಗಳಿರ್ಬೋದು?
ಇನ್ನೂರ ನಲ್ವತ್ತು ಜೊತೆ ಉಂಟು
ಇನ್ನೂರ ನಲವತ್ತು ಜೊತೆ ಕೋಣಗಳನ್ನು ಈ ಕಂಬಳದ ಕಂಬಳ ಓಡಿಸಿ ಕಂಬಳಕ್ಕೋಸ್ಕರವಾಗಿ ಸಾಕ್ತಾ ಇದ್ದಾರೆ.
ಕಂಬಳಕ್ಕೆ, ಸಾಕಲಿಕ್ಕೆ ಸಾಕಲಿಕ್ಕೆ
ಆದ್ರೆ ಎಲ್ಲವೂ ಬರುವುದಿಲ್ಲ, ನೂರ ಐವತ್ತು ಇನ್ನೂರ ಒಳಗೆ ಬರುವಂತದ್ದು.
ಬರ್ತಾನೆ. ಆಮೇಲೆ ಇನ್ನೂರ ನಲ್ವತ್ತು ನಿಘಂಟು.
ಕೆಲವು ನಿಮಗೆ ಎಷ್ಟು ವರ್ಷದಿಂದ ಈ ಕಂಬಳದ ಬಗ್ಗೆ ಮಾಹಿತಿ ಉಂಟು?
ಐವತ್ತ ಐದು ವರ್ಷ.
ಐವತ್ತೈದು ವರ್ಷದಿಂದ ಈ ಕಂಬಳದ ಜೊತೆ ನೀವಿದ್ದೀರಿ. ಈಗ ಈಗೆಲ್ಲ ಇದರ ಕರೆಗಳು ಬಹಳ ಸುಂದರವಾಗಿ ಕಾಣ್ತಾ ಇದೆ. ಒಂದು ನಲವತ್ತು ವರ್ಷದ ಮೊದಲು ಹೇಗಿತ್ತು ಈ ಕರೆಗಳು
ನಲ್ಪತ್ತು ದುಂಬು ಖಾಲಿ ಮಣ್ಣದ ಕರೆ ಮಲ್ತೊಂದಿತ್ತು. ಇತ್ತ ಕಡಪ ಕಲ್ಲು ಕಟ್ಟದು ಐಕೆ ಕಾಂಕ್ರೀಟ್ ಪಾಡ್ದು ಐನು ಕರೆತ್ತ ಲೆಕ್ಕನೆ ಸೋಕ್ಲೆ ದೈನಂದ ಇತ್ತ ಕರೆನ್ನು ಅನ್ಪುನ ದುಂಬುದ ಓಡುದ ಇಲ್ಲಿ ಇತ್ತನು ಇತ್ತ ಟ್ಯಾರಿತ್ತದ ಮಟ್ಟಗು ಕೊಂಡು ಬರ್ತೇವೆ.
ಅಂತ ಹೇಳಿದ್ರೆ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ ಮೊದಲಿಗಿಂತ. ಈಗ ಒಂದು ಖುಷಿಯನ್ನು ಕೊಡ್ತದೆ ಅಂತ ಹೇಳ್ತಾ ಇದ್ದೀರಿ.
ಕುತ್ತಿಂದು ಬಂದ ನಮ್ಮ ಹೆಂಗೆ ಅವೆ ಎಪ್ಪತ್ತೈದು ವರ್ಷ ಅಂಡು ಅಂದ ಕಂಬಳಗ ಜಪ್ಪನಾಗ ನಾಲ್ಕು ಗಂಟೆಗೆಲ್ಲ ಎತ್ತೇರಿಗೆ ಹಾಕೊಂಡು ಕಂಬಳ ದಪ್ಪ ಮಾಡ್ತಾರೆ. ನಂಗೆ ಬೇಲೆ ಅಂಚಿನ ಏರ್ಲೇನ ಕೂಲಿ ತೂಪುನ ಬೇಲೆ.
ಹಾ, ಈಗ ಕೋಣಗಳಿಗೆ ಎಷ್ಟು ಹಲ್ಲು ಬಂದಿದೆ ಅದರ ಒಂದು ಓಡಿಸುವಂತ ಜೂನಿಯರ್ ಸೀನಿಯರ್ ಅದು ಮಾಡುವಂತದ್ದು ನಿಮ್ಮ ಕೆಲಸ.
ಹಾಂ, ಗೋಪಾಲ್ ಶೆಟ್ಟಿ.
ಏನ್ ಹೆಸರು ಹೇಳಿದ್ದಿ ನೀವು? ಗೋಪಾಲ ಶೆಟ್ಟಿ. ಎಲ್ಲ ಕಡೆ ನೀವು ಇದನ್ನೇ ಮಾಡ್ತಾ ಇರಿ.
ಎಲ್ಲ ಇಪ್ಪತ್ತ ನಾಲ್ಕು ಕಂಬಳದಲ್ಲಿ ನಾವೇ.
ನಿಮಗೆ ಏನಾದ್ರು ಅದಕ್ಕೆ ಏನಾದ್ರು ಗೌರವಧನ ಏನಾದ್ರು ಕೊಡ್ತಾರಾ?
ಅದು ಕೊಡ್ತಾರೆ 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 ಅದು ಕೊಡ್ತಾರೆ.
ಕೊಡ್ತಾರೆ.
ಬಟ್ ಕಾರಣ ಅಂತ ನಾನು ಬಂದೈತೆ ಮೂಜಿ ವರ್ಷ ಒಂದು ಎಲ್ಲಿಯ ಬಾಳೆ ಮೂಜಿ ವರ್ಷ ಮೂಜಿ ತಿಂಗಳು ಕರಿ ನಿರ್ದಕ ರಡ್ಡು ಪಾಡು, ಐದು ಬಕ್ಕ ನಾಲ್ಕು ವರ್ಷನ ನಾಲ್ಕು ಪಾಡು, ಆಜಿ ವರ್ಷನಾಗ ಆಜಿ ಪಾಡು. ಎಣ್ಮ ಕೂಲಿ ಎಣ್ಮೋಡು ಒಂಜಿ ಕೂಲಿ ಪಂಡ ಅವು ಮಲ್ಲೆ.
ಹಾಗೆ ನೀವು ಬೇರೆ ಬೇರೆ ವೆರೈಟಿ ಮಾಡ್ತೀರಿ, ಜೂನಿಯರ್ ಸೀನಿಯರ್ ಸಬ್ ಜೂನಿಯರ್ ಹಾಗೆ ಬೇರೆ ಬೇರೆ ವೆರೈಟಿ ಮಾಡ್ತೀರಿ ಅದರ ಪ್ರಾಯವನ್ನು ನೋಡಿಕೊಂಡು. ಓಕೆ, thanks ಶೆಟ್ರೆ.